ಸರ್ಕಾರಿ ಜಮೀನಿನಲ್ಲಿ ಬೆಳೆದಿದ್ದ ಬೆಲೆ ಬಾಳುವ ನೀಲಗಿರಿ ಮರಗಳನ್ನು ಅಕ್ರಮವಾಗಿ ಕಡಿದ ಘಟನೆ Piriyapattana ತಾಲೂಕಿನ ಆನಿವಾಳು ಗ್ರಾಮದ ಶ್ರೀ ದೊಡ್ಡಮ್ಮತಾಯಿ ದೇವಸ್ಥಾನದ ಆವರಣದ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಬೆಳಕಿಗೆ ಬಂದಿದೆ. ಇನ್ನು ಈ ಸಂಬಂಧ ಆನಿವಾಳು ಗ್ರಾಮದ ಮುಖಂಡ ಸತೀಶ್ ಮಾತನಾಡಿ, ಶ್ರೀ ದೊಡ್ಡಮ್ಮತಾಯಿ ದೇವಸ್ಥಾನದ ಆವರಣದಲ್ಲಿ ಗ್ರಾಮಸ್ಥರೆಲ್ಲರೂ ಸೇರಿ ಹನ್ನೆರಡು ವರ್ಷಗಳ ಹಿಂದೆ ನೀಲಗಿರಿ ಮರಗಳನ್ನು ನೆಟ್ಟು ಪೋಷಣೆ ಮಾಡುತ್ತಾ ಬಂದಿದ್ದೆವು. ಅರ್ಚಕ ಜವರಾಯನಾಯಕನ ಮಗ ಲೋಕನಾಯಕ ಅಕ್ರಮ ಪ್ರವೇಶ ಮಾಡಿ ಬೆಲೆ ಬಾಳುವ ಮರಗಳನ್ನು ಕಟಾವು ಮಾಡಿದ್ದಾನೆ. ಕಡಿದ ಮರಗಳನ್ನು ದೇವಾಲಯದ ಅಭಿವೃದ್ಧಿಗೆ ಬಿಟ್ಟುಕೊಟ್ಟು ಮರ ಕಡಿದ ಲೋಕನಾಯಕನ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಸ್ಥಳಕ್ಕೆ ಕಂದಾಯ ಇಲಾಖೆ ಗ್ರಾಮ ಆಡಳಿತ ಅಧಿಕಾರಿ ಯಲ್ಲಪ್ಪ ಜೋಗಿನ್ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿ, ಅರಕಲಗೂಡು ತಾಲೂಕಿನ ಕುಟಕನ ಮರಾಠಿ ಕಾವಲು ಗ್ರಾಮದ ಅರ್ಚಕ ಜವರನಾಯಕನ ಮಗ ಲೋಕನಾಯಕ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಸರ್ಕಾರಿ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿ ಏಪ್ರಿಲ್ ಹದಿನೇಳರಂದು ಹದಿನೇಳು ನೀಲಗಿರಿ ಮರಗಳನ್ನು ಕಟಾವು ಮಾಡಿದ್ದಾರೆ. ಕಾನೂನು ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಯುವ ಮುಖಂಡ ಶಿವಣ್ಣ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ಈ ಸಂಬಂಧ ತಾಲೂಕು ವಲಯ ಅರಣ್ಯ ಅಧಿಕಾರಿ ಪದ್ಮಶ್ರೀ ಅವರು ಮರಗಳನ್ನು ವಶಪಡಿಸಿಕೊಂಡು ಆರೋಪಿ ಮೇಲೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ನಮ್ಮ ನನ್ನ ಹೆಸರು ಸತೀಶ್ ಅಂದ್ಬಿಟ್ಟು. ನಮ್ಮ ಆನಿವಾಳಲ್ಲಿ ಒಂದು ಘಟನೆ ನಡೆದಿರ್ತದೆ. ಆದರೆ ದೇವಸ್ಥಾನಕ್ಕೆ ಸೇರಿದ್ದು ಜಮೀನು ಹತ್ತೊಂಬತ್ತನೇ ಸರ್ವೆ ನಂಬರು, ದೊಡ್ಡಮ್ಮತಾಯಿ ದೇವಸ್ಥಾನಕ್ಕೆ ಸೇರಿರೋ ಜಾಗದಲ್ಲಿ ನಾವು ಮರ, ಗ್ರಾಮಸ್ಥರೆಲ್ಲ ಮರ ನೆಟ್ಟಿ ಬೆಳೆಸ್ಕೊಂಡಿದ್ವಿ ತೋಪಲ್ಲಿ. ಅದನ್ನು ಜವರ್ನ ಅರ್ಚಕರಾದ್ರ ಮಗ ಲೋಕೇಶ್ ಅಂತ ಅಂದ್ಬಿಟ್ಟು, ಲೋಕನಾಯಕ, ಅವನು ನಮ್ಗೆ ಯಾರಿಗೂ ಇನ್ಫಾರ್ಮ್ ಮಾಡಿಲ್ಲ, ಬಂದು ಗೊತ್ತಿಲ್ಲ ಯಾರು ಇಲ್ದೇ ಟೈಮಲ್ಲಿ ಮರನ ಕಟ್ ಮಾಡಿ ಎಲ್ಲ ಉರುಳಿಸಿದ್ದಾನೆ.
ಲೋಕನಾಯಕ.
ಸುಮಾರು ಒಂದು ಹದಿನೆಂಟು ಮರ ಕಟ್ ಮಾಡಿದ್ದಾನೆ. ಎಲ್ಲ ದೊಡ್ಡ ಅಪ್ಪರದ ಬೆಲೆ ಬೆಳೆ ಮರಗಳು, ಹದಿನೇಳು ಮರ ಇದೆ. ಅದರಲ್ಲಿ ಹನ್ನೆರಡು ವರ್ಷದಿಂದ ನಾವು ಮರ ಸಾಕಾಣಿಕೆ ಮಾಡ್ಕೊಂಡ್ ಬಂದಿದ್ದು. ಅವನು ಅಕ್ರಮವಾಗಿ ಮರ ಕಡ್ದಿರ್ತಾನೆ. ದಯಮಾಡಿ ಇದಕ್ಕೆ ನಮ್ಗೆ ಏನಾರು ಗ್ರಾಮಕ್ಕೆ ನಮಗೆ ದೇವಸ್ಥಾನದ ಅಭಿವೃದ್ಧಿಗೆ ಉಳ್ಕೊಳ್ಳೋಂಗೆ ಒಂದು ಸಹಕಾರ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೇಳ್ಕೊತಿದ್ದೆ ಸರ್.
ಅವನಿಗೆ ಕಠಿಣ ಶಿಕ್ಷೆ ಆಗ್ಬೇಕು.
ಅವನಿಗೆ ಇಂಥವೆಲ್ಲ ಕೆಲಸ ಬೇರೆಯವ್ರು ಎಲ್ಲಾರು ಮಾಡಿದ್ರು ಅಂಥವ್ರಿಗೆ ಶಿಕ್ಷೆ ಆಗಬೇಕು.
ಯಲ್ಲಪ್ಪ ಜೋಗಿನ ಗ್ರಾಮ ಆಡಳಿತಾಧಿಕಾರಿಗಳು, ಬೆಟ್ಟದಪುರ ಹೋಬಳಿ, ಹರಿನಹಳ್ಳಿ ಸರ್ಕಲ್, ಆನಿವಾಳ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು ಸರ್ಕಾರಿ ಜಮೀನಾಗಿದ್ದು, ನಾಲ್ಕು ಎಕರೆ ಒಂದು ಗುಂಟೆ ಪೈಕಿ ಹನ್ನೆರಡು ವರ್ಷಗಳ ಹದಿನೇಳು ನೀಲಗಿರಿ ಮರಗಳನ್ನು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕಟುಕನ ಮರಟಿ ಕಾವಲು ಗ್ರಾಮದ ವಾಸಿಯಾದ ಲೋಕನಾಯಕ, ತಂದೆ ಹೆಸರು ಜವರನಾಯಕ ಅವರವರು ದಿನಾಂಕ ಇಪ್ಪತ್ತೈದು ನಾಲ್ಕು ಹದಿನೇ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಟ್ಟು ಕಟಾವನ್ನು ಮಾಡ ಮಾಡಿರ್ತಾರೆ. ಮುಂದಿನ ಕ್ರಮಕ್ಕಾಗಿ ನಾವು.
ನನ್ನ ಶಿವಣ್ಣ ಅಂತೇಳಿ, ಆ, ಇದೇ ಗ- ಗ್ರಾಮದನು. ನಮ್ಮ ಆನ್ವಾಳ ಗ್ರಾಮದ ದೊಡ್ಡಮ್ಮ ತಾಯಿ ತೋಪಲ್ಲಿ ಸುಮಾರು ಒಂದು ನಲವತ್ತು ನಲವತ್ತು ಮರ ಇದ್ದು, ಅದರಲ್ಲಿ ಹದಿನೆಂಟು ಮರವ ಅಕ್ರಮವಾಗಿ ಕಡಿರ್ತಾನೆ. ಜವರ್ ಅರ್ಚಕರಾದಂಥ ಜವರ್ ನಾಯಕ್ ಅವರ ಮಗ ಆ, ಲೋಕನಾಯಕ ಲೋಕನಾಯಕ ಅವನದು. ಇದೇನು ಮೊದಲಲ್ಲ ಸರ್, ತುಂಬಾ ಸಲ ಈ ತರ ಅಕ್ರಮವಾಗಿ ಪ್ರವೇಶ ಮಾಡೋದು, ದೇವಸ್ಥಾನ ಸುತ್ತ ಉಳುಮೆ ಮಾಡೋದು, ಮತ್ತೆ ಅಲ್ಲಿಗೆ ಬಾಳೆ ತೋಟ ಮಾಡ್ತೀನಿ ಅನ್ನೋದು, ಇಲ್ಲಿ ಮಾಡೋದು. ಮತ್ತೆ ನಮ್ಮ ಗ್ರಾಮದ ಮುಖಂಡರುಗಳು ಕೇಳಕ್ ಬಂದಾಗ ಹಲವಾರು ಗ- ಹಲವಾರು ಸರಿ ಅಟ್ರಾಸಿಟಿ ಕೇಸ್ ಮಾಡಿದ್ದಾನೆ. ಆ ಇಲ್ ಇಲ್ಲ ಸಲದ ಆರೋಪ ಎಲ್ಲನೂ ಹೊರಿಸಿದ್ದಾನೆ ನಮ್ಮ ಗ್ರಾಮಸ್ಥರ ಮೇಲೆ. ಮತ್ತೆ ಯಾರು ಮಹಿಳೆಯರು ದನ ಮೇಯ್ಸಕ್ ಬಂದ್ರೆ, ಎಮ್ಮೆ ಮೇಯ್ಸಕ್ ಬಂದ್ರೆ, ಆಡು ಮೇಯ್ಸಕ್ ಬಂದ್ರೆ ಕಲ್ಲಲ್ಲಿ ಹೊಡೆಯೋದು, ದನ ಆಡು ಆಡು ಕುರಿಗಳಿಗೆ ಎಷ್ಟೋ ಸಲ ತೊಡೆನೂ ಮುರಿದಾಕವನು ಅವನು. ಆದ್ರಿಂದ ಇವನ್ಗೆ, ಈ ಮರ ಕಡ್ದಿರೋಂಥ ವ್ಯಕ್ತಿಗೆ ಸರಿಯಾದ ಕಠಿಣ ಶಿಕ್ಷೆಯನ್ನ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ದಯಮಾಡಿ ಆಕ್ಷನ್ ತಗೊಂಡು ಕಠಿಣ ಶಿಕ್ಷೆ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ಸರ್.